Age of consent ಅಂದರೆ ಲೈಂಗಿಕ ಸಮ್ಮತಿಯ ವಯಸ್ಸು ಎಷ್ಟಿರಬೇಕು? 18 ವರ್ಷದೊಳಗಿನ ಮಕ್ಕಳಿಗೂ ಇದನ್ನು ಅನುಮತಿಸಬೇಕಾ? ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ಪ್ರಶ್ನೆ ಆಗಾಗ ಮುನ್ನೆಲೆಗೆ ಬರ್ತಾ ಇದೆ. ಏನಿದು ಪ್ರಕರಣ? ಈ ವಿಚಾರವಾಗಿ supremecourt ಏನು ಹೇಳಿದೆ? ಅದಕ್ಕೆ ಪ್ರತಿಯಾಗಿ ಕೇಂದ್ರ ಸರ್ಕಾರ ಏನು ಹೇಳಿದೆ? ಈ ಎಲ್ಲ ವಿಚಾರವಾಗಿ ಇವತ್ತು ಸ್ವಲ್ಪ ವಿವರವಾಗಿ ತಿಳಿಯೋಣ ಬನ್ನಿ. supremecourt ನಲ್ಲಿ ಈ ವಿಷಯದ ಬಗ್ಗೆ ತೀವ್ರ ಚರ್ಚೆ ನಡೀತಾ ಇದೆ. ಹಿರಿಯ ವಕೀಲೆ ಇಂದಿರಾ ಜಯಸಿಂಗ್ ಎಂಬವರು ಲೈಂಗಿಕ ಒಪ್ಪಿಗೆಯ ವಯಸ್ಸನ್ನು 18ರಿಂದ 16ಕ್ಕೆ ಇಳಿಸಬೇಕು ಅಂತ ಒತ್ತಾಯಿಸಿದ್ರೆ, ಕೇಂದ್ರ ಸರ್ಕಾರ ಈ ಬೇಡಿಕೆಯನ್ನು ವಿರೋಧಿಸಿದೆ ಮತ್ತು ಇದರ ಹಿಂದೆ ಹಲವಾರು ಸಾಂವಿಧಾನಿಕ ಮತ್ತು ಸಾಮಾಜಿಕ ವಾದಗಳನ್ನು ಮುಂದಿಟ್ಟಿದೆ. ಇತ್ತೀಚೆಗೆ supremecourt ನಲ್ಲಿ ಮಹತ್ವದ ಅರ್ಜಿಯೊಂದರ ವಿಚಾರಣೆ ನಡೆಯಿತು. ಭಾರತದಲ್ಲಿ ಲೈಂಗಿಕ ಒಪ್ಪಿಗೆಯ ಕಾನೂನುಬದ್ಧ ವಯಸ್ಸನ್ನು 18ರಿಂದ 16 ವರ್ಷಕ್ಕೆ ಇಳಿಸಬೇಕು ಎಂದು ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಅವರು ನೀಡಿದ್ದ ಅರ್ಜಿಯದು. ಅವರ ವಾದ ಏನಂದ್ರೆ, ಪ್ರಸ್ತುತ ಕಾನೂನು ಹದಿಹರೆಯದವರ ನಡುವಿನ ಒಮ್ಮತದ ಸಂಬಂಧಗಳನ್ನು ಸಹ ಅಪರಾಧವೆಂದು ಪರಿಗಣಿಸುತ್ತದೆ. ಅದು ಅವರ ಸ್ವಯಂ ನಿರ್ಣಯ, ಪ್ರಬುದ್ಧತೆ ಮತ್ತು ಭಾವನಾತ್ಮಕ ಸಾಮರ್ಥ್ಯವನ್ನು ನಿರ್ಲಕ್ಷಿಸುತ್ತದೆ ಅಂತ. ಆದರೆ ಕೇಂದ್ರ ಸರ್ಕಾರವು ಈ ಅರ್ಜಿಯನ್ನು ವಿರೋಧಿಸಿತು ಮತ್ತು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಲೈಂಗಿಕ ಸಂಬಂಧವನ್ನು ಅನುಮತಿಸಲಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿತು. ಸರ್ಕಾರದ ಪರವಾಗಿ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಅವರು ನ್ಯಾಯಾಲಯಕ್ಕೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ, ಭಾರತೀಯ ಕಾನೂನಿನಡಿಯಲ್ಲಿ 18 ವರ್ಷ ವಯಸ್ಸಿನ ಒಪ್ಪಿಗೆಯ ಮಿತಿಯು ಪ್ರಜ್ಞಾಪೂರ್ವಕ ನಿರ್ಧಾರವಾಗಿದ್ದು, ಮಕ್ಕಳ ರಕ್ಷಣೆಗಾಗಿ ಗಟ್ಟಿಯಾದ ಕಾನೂನು ಚೌಕಟ್ಟನ್ನು ರಕ್ಷಿಸುವುದು ಇದರ ಉದ್ದೇಶವಾಗಿದೆ ಎಂದು ಹೇಳಲಾಗಿದೆ. ಸರ್ಕಾರ ಹೇಳಿದ್ದೇನೆಂದ್ರೆ, POCSO ಕಾಯ್ದೆ 2012 ಅಂದರೆ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಮತ್ತು ಭಾರತೀಯ ನಾಗರಿಕ ಸಂಹಿತೆ ಎರಡೂ ಕೂಡ ಒಂದೇ ತತ್ವವನ್ನು ಆಧರಿಸಿವೆ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗುವಿಗೆ ಲೈಂಗಿಕ ಚಟುವಟಿಕೆಗೆ ತಿಳುವಳಿಕೆಯುಕ್ತ ಮತ್ತು ಮಾನ್ಯವಾದ ಒಪ್ಪಿಗೆ ನೀಡಲು ಸಾಧ್ಯವಿಲ್ಲ. ಆ ವಯಸ್ಸಿನ ಮಿತಿಯನ್ನು ಕಡಿಮೆ ಮಾಡಿದರೆ ಅಪರಾಧಿಗಳು ಸಮ್ಮತಿಯ ಹೆಳೆಯೊಂದಿಗೆ ತಪ್ಪಿಸಿಕೊಳ್ಳಬಹುದು. ಅಂತಹ ಸಂದರ್ಭಗಳಲ್ಲಿ ಸಂತ್ರಸ್ತರ ಮೌನ ಅಥವಾ ಭಾವನಾತ್ಮಕ ಅವಲಂಬನೆಯ ಲಾಭವನ್ನು ಪಡೆಯಬಹುದು. ಇದು ಕಾನೂನಿನ ದುರುಪಯೋಗವಾಗುತ್ತದೆ ಅಂತ ಸರ್ಕಾರ ಹೇಳಿತು. 18 ವರ್ಷ ವಯಸ್ಸಿನ ಮಿತಿಯ ಈ ಕಾನೂನು ದಿಢೀರ್ ನಿರ್ಧಾರವಲ್ಲ ಎಂದು ಕೂಡ ಸರ್ಕಾರವು ನ್ಯಾಯಾಲಯಕ್ಕೆ ತಿಳಿಸಿದೆ. ಇದು ಸುದೀರ್ಘ ಐತಿಹಾಸಿಕ ಪ್ರಯಾಣವನ್ನ ಹೊಂದಿದೆ. 1860ರಲ್ಲಿ ಭಾರತೀಯ ದಂಡ ಸಂಹಿತೆಯ ಅಡಿಯಲ್ಲಿ ಈ ವಯಸ್ಸು ಕೇವಲ 10 ವರ್ಷಗಳು ಆಗಿತ್ತು. ಇದನ್ನು 1891ರಲ್ಲಿ 12 ವರ್ಷಗಳಿಗೆ, 1925 ಮತ್ತು 1939ರಲ್ಲಿ 14 ವರ್ಷಗಳಿಗೆ, 1940ರಲ್ಲಿ 16 ವರ್ಷಗಳಿಗೆ ಮತ್ತು 1978ರಿಂದ 18 ವರ್ಷಗಳಿಗೆ ನಿಗದಿಪಡಿಸಲಾಗಿದೆ ಮತ್ತು ಇಂದಿಗೂ ಕೂಡ ಜಾರಿಯಲ್ಲಿದೆ.
ಇದು ಚಿಂತನಶೀಲ ಶಾಸಕಾಂಗದ ನಿರ್ಧಾರವಾಗಿದ್ದು, ಭಾರತೀಯ ಸಂವಿಧಾನವು ಮಕ್ಕಳಿಗೆ ನೀಡಿರುವ ರಕ್ಷಣೆಯ ಹಕ್ಕಿಗೆ ಸಂಬಂಧಿಸಿದೆ. ಹಾಗಾದ್ರೆ ಒಂದು ವೇಳೆ supremecourt ಹೇಳ್ತಿರೋ ಹಾಗೆ ಲೈಂಗಿಕ ಸಹಮತಿಯ ವಯಸ್ಸನ್ನ 18ರಿಂದ 16ಕ್ಕೆ ಇಳಿಸಿದ್ರೆ ಏನಾದೀತು? ಕಾನೂನಾತ್ಮಕ, ಸಾಮಾಜಿಕ ಮತ್ತು ಆರೋಗ್ಯ ಕೇಂದ್ರಿತ ವಿಶ್ಲೇಷಣೆಯ ಪ್ರಕಾರ ಏನೆಲ್ಲ ಪರಿಣಾಮಗಳು ಆಗಬಹುದು ಅಂತ ಈಗ ನೋಡೋಣ. ಸಹಮತಿಯ ಸೋಗಿನಲ್ಲಿ ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಹೆಚ್ಚಾಗಬಹುದು. ಶೋಷಣೆಯನ್ನು ಪ್ರೂವ್ ಮಾಡಲು ಕಷ್ಟವಾಗಬಹುದು. ಬಾಲ್ಯ ವಿವಾಹಕ್ಕೆ ಪೂರಕವಾಗಬಹುದು. ಸಮ್ಮತಿಯ ವಯಸ್ಸನ್ನು ಕಡಿಮೆ ಮಾಡುವುದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಗೆ ವ್ಯತಿರಿಕ್ತವಾಗಿದೆ. ಮಿತಿಯನ್ನ ಕಡಿಮೆ ಮಾಡುವುದು ಬಾಲ್ಯ ವಿವಾಹಗಳನ್ನು ಪರೋಕ್ಷವಾಗಿ ಬಲಪಡಿಸಬಹುದು ಅಥವಾ ಶಾಶ್ವತಗೊಳಿಸಬಹುದು. ಹದಿಹರೆಯದ ಗರ್ಭಧಾರಣೆ ಮತ್ತು ಸಂಬಂಧಿತ ಆರೋಗ್ಯ ಅಪಾಯಗಳಲ್ಲಿ ಹೆಚ್ಚಳ ಉಂಟಾಗಬಹುದು. ವಿಜ್ಞಾನವು ಹದಿಹರೆಯದ ಮೆದುಳಿನ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅಂದರೆ ನಿರ್ಧಾರ ತೆಗೆದುಕೊಳ್ಳುವಿಕೆ, ಯೋಜನೆ ಮತ್ತು ಪ್ರಚೋದನೆ ನಿಯಂತ್ರಣವನ್ನು ನಿರ್ವಹಿಸುವ ಭಾಗ 18ರಿಂದ 20 ವಯಸ್ಸಿನ ಆರಂಭದವರೆಗೆ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರುವುದಿಲ್ಲ ಎಂದು ಹೇಳುತ್ತದೆ. ಆದ್ದರಿಂದ 16ನೇ ವಯಸ್ಸಿನಲ್ಲಿ ಲೈಂಗಿಕ ಸಮ್ಮತಿ ಎಂಬ ಈ ಕಲ್ಪನೆಯು ನೈತಿಕವಾಗಿ ಮಾತ್ರವಲ್ಲದೆ ವೈಜ್ಞಾನಿಕವಾಗಿಯೂ ಅಸಂಬದ್ಧವಾದದ್ದಾಗಿದೆ. ಇಷ್ಟೆಲ್ಲ ಅಪಾಯಗಳು ಇದ್ದಾಗ್ಯೂ ಲೈಂಗಿಕ ಸಂಬಂಧಗಳಿಗೆ ಪರಸ್ಪರ ಒಪ್ಪಿಗೆಯ ಕನಿಷ್ಠ ವಯಸ್ಸನ್ನು ಕಡಿಮೆ ಮಾಡುವ ಬಗ್ಗೆ ಯಾಕೆ ಯೋಚಿಸಲಾಗ್ತಾ ಇದೆ? ಬಹುಶಃ ನ್ಯಾಯಾಲಯಗಳು ಮತ್ತು ನ್ಯಾಯಶಾಸ್ತ್ರಜ್ಞರು POCSO ಕಾನೂನಿನ ದುರುಪಯೋಗದ ಬಗ್ಗೆ ಕಾಳಜಿ ವಹಿಸ್ತಾ ಇರಬಹುದು. ಆದರೆ ಇನ್ನೂ ಅನೇಕ ಕಾನೂನುಗಳು ಕೂಡ ದುರುಪಯೋಗವಾಗ್ತಾ ಇವೆ. ಹಾಗೂ ಬೇಕಿದ್ದಲ್ಲಿ ಕೆಲವು ವಿಶೇಷ ಎಕ್ಸ್ಕ್ಲೂಷನ್ಗಳನ್ನು ನ್ಯಾಯಾಲಯಗಳು ಪರಿಗಣಿಸಬಹುದು ಅಂತ ಕೇಂದ್ರ ಸರ್ಕಾರ ಹೇಳಿದೆ. ವಿಶೇಷವಾಗಿ ಇಬ್ಬರು ಹದಿಹರೆಯದವರ ನಡುವೆ ಪರಸ್ಪರ ಒಪ್ಪಿಗೆ ಇದ್ದಾಗ ಮತ್ತು ಅವರ ವಯಸ್ಸು ಸುಮಾರು 18ರ ಆಸುಪಾಸು ಇದ್ದಾಗ ಇದನ್ನು ಕ್ಲೋಸ್ ಇನ್ ಏಜ್ ಎಕ್ಸೆಪ್ಷನ್ ಅಂತ ಕರೆಯಲಾಗುತ್ತದೆ. ಇದರಲ್ಲಿ ಇಬ್ಬರ ನಡುವೆ ದೊಡ್ಡ ವಯಸ್ಸಿನ ವ್ಯತ್ಯಾಸ ಇರುವುದಿಲ್ಲ. ಆದರೆ NCRB ಮತ್ತು save the children, Haq centre for child rights ದಂತಹ NGOಗಳ ಡೇಟಾದ ಪ್ರಕಾರ 50%ಕ್ಕಿಂತ ಹೆಚ್ಚು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳು ಅವರ ಪರಿಚಯದ ಜನರು ಅಂದರೆ ಪೋಷಕರು, ಸಂಬಂಧಿಕರು, ಶಿಕ್ಷಕರು ಅಥವಾ ನೆರೆಹೊರೆಯವರಿಂದಲೇ ನಡೆಯುತ್ತವೆ. ಈ ಅಂಕಿಅಂಶಗಳನ್ನು ಉಲ್ಲೇಖಿಸಿರುವ ಕೇಂದ್ರ ಸರ್ಕಾರವು ಒಂದು ವೇಳೆ ಲೈಂಗಿಕ ಸಮ್ಮತಿಯ ವಯಸ್ಸನ್ನ ಕಡಿಮೆ ಮಾಡಿದರೆ ಅಂತಹ ಅಪರಾಧಿಗಳು ಎಲ್ಲವೂ ಒಪ್ಪಿಗೆಯೊಂದಿಗೆ ಆಗಿದೆ ಎಂದು ಹೇಳುವ ಮೂಲಕ ನ್ಯಾಯಾಲಯದಲ್ಲಿ ತಪ್ಪಿಸಿಕೊಳ್ಳಬಹುದು ಅಂತ ಎಚ್ಚರಿಸಿದೆ. ಹೆಚ್ಚುವರಿಯಾಗಿ ಅತ್ಯಾಚಾರಿ ಹತ್ತಿರದ ಸಂಬಂಧಿಯಾಗಿದ್ದರೆ ಮಗು ಪ್ರತಿಭಟಿಸುವ ಸ್ಥಿತಿಯಲ್ಲೂ ಇರುವುದಿಲ್ಲ. ಒಟ್ನಲ್ಲಿ 18 ವರ್ಷದೊಳಗಿನ ಮಕ್ಕಳನ್ನು ಲೈಂಗಿಕ ಶೋಷಣೆಯಿಂದ ರಕ್ಷಿಸಲು ಈ ಮಿತಿ ಅಗತ್ಯ ಅಂತ ಸರ್ಕಾರ ಹೇಳುತ್ತದೆ. ಈ ಸೂಕ್ಷ್ಮ ವಿಚಾರವಾಗಿ supremecourt ನವೆಂಬರ್ 12ರಿಂದ ಮತ್ತೆ ವಿಚಾರಣೆ ನಡೆಸಲಿದ್ದು, ಯಾವ ತೀರ್ಪು ಬರಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಪ್ರಸ್ತುತ ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.